ಬಸವ ಕಲ್ಯಾಣ ನಗರದಲ್ಲಿ ಇಂದು ಬಂದವರ ಓಣಿಯಲ್ಲಿ ಶ್ರೀ ಸದಾನಂದ ಸ್ವಾಮಿ ಮಠದವರಿಗೆ ಅದ್ಧೂರಿಯಾಗಿ ಜರುಗಿದ ಕವಾಡ್ ಯಾತ್ರೆಯಲ್ಲಿ ನೂರಾರು ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿದ್ರು. ತಮ್ಮ ಹೆಗಲ ಅವರು ಈ ನೀರನ್ನ ಹೊತ್ತುಕೊಂಡು ಸಾಗಿದ ಯಾತ್ರೆ ತುಂಬಾ ವಿಜೃಂಭಣೆಯಿಂದ ಜರುಗಿತು. ಅದರಲ್ಲೂ ತಾಯಂದಿರು, ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಕವಡ್ ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಸದ್ಗುರು ಸದಾನಂದ ಸ್ವಾಮಿ ಮಠದವರೆಗೆ ಬಂದು ಅಲ್ಲಿರುವ ಶಿವನ ಲಿಂಗಕ್ಕೆ ಪವಿತ್ರವಾದ ಗಂಗಾಜಲದಿಂದ ಅಭಿಷೇಕ ಮಾಡುವುದರ ಮೂಲಕ ಕಾರ್ಯಕ್ರಮ ಸಮಾಪ್ತಿಗೊಳಿಸಿದರು. ಈ ಕಾವಡ್ ಯಾತ್ರೆಯಲ್ಲಿ ಬಸವ ಕಲ್ಯಾಣದ ಪರಮಪೂಜ್ಯ ಶ್ರೀ ಡಾಕ್ಟರ್ ಅಭಿನವ ಘನಲಿಂಗ ಶ್ರೀಗಳು, ಶಾಸಕರಾದ ಶರಣು ಸಲಗರ್, ಮಾಜಿ ಶಾಸಕರಾದ ಮಲ್ಲಿಕಾರ್ಜುನ್ ಖೂಬಾ, ಜ್ಞಾನೇಶ್ವರ ಮೂಳೆ, ದೀಪಕ್ ಗಾಯಕ್ವಾಡ್, ಅರವಿಂದ್ ಮುತ್ತೆ ಹಾಗೂ ಬಜರಂಗದಳ ತಾಲೂಕು ಸಂಯೋಜಕರಾದ ಶ್ರೀ Ravi Navadgekar ಹಾಗೂ ಇತರೆ ಭಕ್ತರು ಪ್ರಮುಖರು ಭಾಗಿಯಾಗಿದ್ದರು. ವರದಿ.